ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಈಗ ಆಲ್ರೆಡಿ ನನ್ನ ಚಾನಲ್ಗೆ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರಿ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಎಲ್ಲರೂ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾನೇ ಇರಿ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ ಸ್ಯಾರಿಗೆ ಫಾಲ್ಸ್ ಹಾಕಿ ಮತ್ತು ಸ್ಯಾರಿದು ಅಂಚು ಅಂಚಂತ ಬರಿ ಬರುತ್ತಲ್ವ ಎಡ್ಜು, ಅದನ್ನ ಹೊಲಿಯೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈಗ ಆಲ್ರೆಡಿ ನಾನು ತೋರಿಸಿದ್ದೀನಿ. ಇದು ಇನ್ನೂ ಒಂದು ಸ್ಯಾರಿಗೆ ನಾನು ತೋರಿಸ್ತಾ ಇದ್ದೀನಿ. ಒಂದು ಗೋಲ್ಡ್ ಸ್ಯಾರಿ ತೊಗೊಂಡಿದ್ದೆ. ಸೊ ಆ ಗೋಲ್ಡ್ ಸ್ಯಾರಿಗೆ ಹೇಗೆ ನಾವೇ ಮನೇಲೇ ಹಾಕೋದು ಅನ್ನೋದು ಕೂಡ ನಾನು ತೋರಿಸ್ತಾ ಇದ್ದೀನಿ ನಮ್ಮ ವಿಡಿಯೋದಲ್ಲಿ. ಇದಕ್ಕೆ ನಾವು ಕಿನಾರ ಹೊಲಿಗೆ ಅಂತ ಹಾಕಬೇಕು. ಕಿನಾರ ಹೊಲಿಗೆ ಈಗ ಆಲ್ರೆಡಿ ನಿಮ್ಮೆಲ್ರಿಗೂ ಗೊತ್ತು, ನಾನು ವಿಡಿಯೋದಲ್ಲಿ ಆಲ್ರೆಡಿ ತೋರಿಸಿದ್ದೀನಿ ಕಿನಾರ ಹೊಲಿಗೆ ಅಂದರೆ ಏನು ಅಂತ. ನೋಡಿ, ಇದು ಎಕ್ಸ್ಟ್ರಾ ಏನಿದೆ ಅದನ್ನು ನಾವು ಕಟ್ ಮಾಡಿಬಿಡಬೇಕು. ಈ ಒಂದು ಎರಡು ಎರಡು ಸೈಡ್ ಹಿಂಗೆ ಹಿಂಗೆ ಒಳಗಡೆ ಹಿಂಗೆ ತಳ್ಕೊತಾ ತಳ್ಕೊತಾ ಹಿಂಗೆ ಕ್ಲೀನಾಗಿ ಮರ್ಚ್ಕೊಂಡು ಕ್ಲೀನಾಗಿ ಹೊಲ್ ಹೊಲ್ಕೊಂಡು ಹೋದರೆ ನಾವು ಯಾವುದೇ ಸ್ಯಾರಿಗೆ ಜಿಗ್ಜಾಗೇ ಬೇಕು ಅನ್ನೋದು ಏನಿರಲ್ಲ. ಈ ಥರ ಕೂಡ ನಾವು ಹಂಚನ್ನ ಹೊಲ್ಕೊಬೋದು, ಚೆನ್ನಾಗೇ ಬರುತ್ತೆ ಸ್ಯಾರಿಗೆ. ಕೆಲವ್ರ ಹತ್ರ ಜಿಗ್ಜಾಗ್ ಮಿಷಿನ್ ಇರಲ್ಲ, ಅವರು ಏನು ಮಾಡೋದು? ಸೊ ಈ ಥರ ಮಾಡಿಕೊಂಡ್ರೆ ಈಸಿಯಾಗೇ ಇರುತ್ತೆ. ಸೊ ಇದನ್ನು ಸ್ಯಾರಿ ಫುಲ್ಲು ಕೂಡ ಇದೇ ಥರನೇ ಮಾಡಿಕೊಂಡು ಈ ಸ್ಯಾರಿ ಸೈಡ್ ಏನೇ ಹಂಚಿದೆ ಅದು ಕೂಡ ಹಾಕ್ಕೊಬೇಕು.
ಈಗ ನೋಡಿ, ಇದು ಕ್ಲೀನಾಗಿ ಫಿನಿಶಿಂಗ್ ಮಾಡಬೇಕು. ಕ್ಲೀನಾಗಿ ಕ್ಲೋಸ್ ಮಾಡಿ ಅದಕ್ಕೆ ನಾವಲ್ಲಿ ರಫ್ ಹೊಡಿಬೇಕು. ಅದು ಸ್ವಲ್ಪ ಕ್ರಾಸ್ ಇದೆ, ಸೊ ಹಾಗಾಗಿ ಕ್ಲೀನಾಗಿ ಮರ್ಚಿ ಒಳಗಡೆ ಅದನ್ನು ಕ್ರಾಸಾಗೇ ಕ್ಲೀನಾಗಿ ಹೊಲ್ ಹೊಲಿಬೇಕು. ಅಲ್ಲಿಗೆ ಅದು ಮುಗಿಯುತ್ತೆ. ಈಗ ಸ್ಯಾರಿಗೆ ಫಾಲ್ಸ್ ಹಾಕೋದು ಹೇಗೆ ನೋಡೋಣ. ಇಲ್ಲಿ ಸ್ಟಾರ್ಟಿಂಗು ನಾವು ಆ ಡೋರ್ ಹೊಲಿದ್ವಲ್ಲ ಎಡ್ಜಸ್ನ, ಅಲ್ಲಿ ಒಂದು ಗೇಣು ಬಿಟ್ಟು ಇನ್ನು ಮಿಕ್ಕಿದ್ನ ನಾವು ನೋಡಿ ಇಲ್ಲಿ ಫಾಲ್ಸ್ನ ಸ್ಯಾರಿಗೆ ಫಾಲ್ಸ್ ಅದು ಕ್ರೀಮ್ ಕಲರ್ ತಂದಿದ್ದೆ. ಸೊ ಅದನ್ನು ಸ್ಟಾರ್ಟಿಂಗು ಒಂದು ಹಾಫ್ ಹಾಫ್ ಇಂಚ್ ಮರ್ಚ್ಬಿಟ್ಟು ಆ ಒಂದು ಗೇಣು ಇಟ್ಟಿದ್ವಲ್ಲ ಅಲ್ಲಿಂದ ನಾವು ಸ್ಟಾರ್ಟ್ ಮಾಡಬೇಕು ಹೊಲಿಯೋಕ್ಕೆ. ಸೊ ಇದು ನಾವು ಆಲ್ರೆಡಿ ಫಾಲ್ಸ್ನ ನೀರಲ್ಲಿ ನೆನೆಸಿ ಒನ್ ಅವರು ಆಮೇಲೆ ಅದನ್ನು ನಾವು ಈಗ ಫಾಲ್ಸ್ ಹಾಕ್ತಾ ಇರೋದು. ನೀವೇನಾದರೂ ಡೈರೆಕ್ಟಾಗಿ ಹಾಕಿದ್ರೆ ಸ್ಯಾರಿ ನೀರಿಗೆ ಹಾಕಿದ್ಮೇಲೆ ಅದು ಸಿಂಕಾಗಿ ಸ್ಯಾರಿ ಫಾಲ್ಸು ಸ್ಯಾರಿ ಎಲ್ಲ ಒಂಥರ ಹೋಗ್ಬಿಡುತ್ತೆ, ಅಂದರೆ ಚೆನ್ನಾಗಿರಲ್ಲ, ಸ್ಯಾರಿ ಫುಲ್ ಟೈಟಾಗಿರುತ್ತೆ. ಸ್ಯಾರಿದು ಫಾಲ್ಸು ಸಿಂಕ್ ಆಗುತ್ತಲ್ವ, ಆವಾಗ ಎಲ್ಲ ಟೈಟಾಗಿ ಆಗ್ಬಿಟ್ಟು ಒಂಥರ ಏನೋ ಒಂಥರ ಚೆನ್ನಾಗಿ ಕಾಣಿಸಲ್ಲ. ಸೊ ಅದಕ್ಕೆ ನೀವು ಒಂದ್ಸಲ ನೀರಿಗೆ ಹಾಕ್ಬಿಟ್ಟು ಒನ್ ಅವರ್ ಸೋಕ್ ಮಾಡಿಬಿಟ್ಬಿಡಿ. ಅದಾದಮೇಲೆ ಅದರಲ್ಲಿ ಏನಿದೆ ಗಂಜಿ ಹೋಗ್ಬಿಡುತ್ತೆ. ಆಮೇಲೆ ನೀವು ಅದನ್ನು ಕ್ಲೀನಾಗಿ ಒಣಗಿ ಒಣಗಿಸ್ಬಿಟ್ಟು ಐರನ್ ಮಾಡಿ ಕೂಡ ಹಾಕೋಬೋದು. ಇಲ್ಲಾಂದರೆ ಕ್ಲೀನಾಗಿ ಒದ್ರುಬಿಟ್ಟು ಒಣಗಿಸಿದ್ರೆ ಅದೇ ಐರನ್ ಆಗಿ ಬರುತ್ತೆ. ನೋಡಿ, ಈ ಥರ ಎಡ್ಜಸ್ಗೆ ಕಿನಾರ ಹೊಲಿಗೆ ಅಂತ ಹಾಕ್ಕೊಂಡು ಕ್ಲೀನಾಗಿ ಸ್ಯಾರಿ ಫುಲ್ಲು ಹೀಗೆ ಹೊಲ್ಕೊಂಡು ಬರಬೇಕು. ನೀವು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಎಂಡಲ್ಲಿ ಒಂದು ನಿಮಗೆ ವಿಡಿಯೋ ಎಂಡಲ್ಲಿ ನಿಮಗೊಂದು ಟಿಪ್ಸ್ ಹೇಳ್ತೀನಿ ನಾನು.
ಇಲ್ಲಿ ಯಾವುದೇ ರೀತಿ ನೀವು ಸ್ಯಾರಿನೇ ಆಗಲಿ ಫಾಲ್ಸ್ನೇ ಆಗಲಿ ಎಳಿಯೋಕ್ಕೆ ಹೋಗಬೇಡಿ. ಸೊ ಈಸಿಯಾಗಿ ಅದು ಏನಿದೆ ಅದು ಹಾಗೆ ಹೊಲ್ಕೊತಾ ಬನ್ನಿ. ನೀವು ಯಾವುದಾದ್ರೂ ಒಂದು ಬಟ್ಟೆ ಅಂದರೆ ಸ್ಯಾರಿ ಅಥವಾ ಫಾಲ್ಸ್ ಯಾವುದಾದ್ರೂ ಒಂದು ಬಟ್ಟೆ ಎಳೆದ್ರೂ ಕೂಡ ಇಡೀ ಸ್ಯಾರಿ ವಿತ್ ಫಾಲ್ಸ್ ಹೋಗ್ಬಿಡುತ್ತೆ. ನೋಡಿ, ಇದು ಈಗ ಒಂದು ಸೈಡು ಎಂಡಿಗೆ ಬಂತು. ಸೊ ಇಲ್ಲೂ ಅಷ್ಟೇ ಹಾಫ್ ಇಂಚನ್ನ ಒಳಗಡೆ ಸೈಡು ಮರ್ಚ್ಬಿಟ್ಟು ಅದನ್ನು ಕೂಡ ಅಲ್ಲಿ ರಫ್ ಹೊಡೆದು ಆ ಹೊಲಿಗೆನ ನಾನಲ್ಲಿ ಕಂಪ್ಲೀಟ್ ಮಾಡ್ತೀನಿ. ಸೊ ನಾವು ಹೊಲಿಗೆನ ಹೊಲಿಯೋದಷ್ಟೇ ಅಲ್ಲ, ನಾವು ಅದನ್ನು ಹೇಗೆ ಫಿನಿಶಿಂಗ್ ಕೊಡ್ತೀವಿ ಅನ್ನೋದೇ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ನಾವು ಫಿನಿಶಿಂಗ್ನ ಚೆನ್ನಾಗಿ ಕೊಟ್ಟಷ್ಟು ಅದು ನಾವೇನು ಹೊಲ್ದಿರ್ತೀವಿ ಅದು ಚೆನ್ನಾಗಿ ಬರುತ್ತೆ. ನಮಗೀಗ ಸ್ಟಿಚಿಂಗ್ ಬರಲ್ಲ ಅಂದ್ಕೊಳ್ಳಿ, ಬಟ್ ಫಿನಿಶಿಂಗ್ ಎಲ್ಲ ಕ್ಲೀನಾಗಿ ಬರುತ್ತೆ ಅಂದ್ಕೊಳ್ಳಿ, ಆವಾಗ ಗುಡ್ ಟೈಲರ್ ಅಂತ ಡಿಸಿಷನ್ ತೊಗೋತಾರೆ. ಅಕಸ್ಮಾತ್ ನಮಗೆ ಹೊಲಿಗೆ ಎಲ್ಲ ಬಂತು, ಬಟ್ ನಮಗೆ ಫಿನಿಶಿಂಗೇ ಬರಲ್ಲ, ಆವಾಗ ನಾವು ಎಷ್ಟೇ ಹೆಂಗೆ ಹೊಲಿದ್ರೂ ಆವಾಗ ಅಂದರೆ ಕಸ್ಟಮರ್ಸ್ ಏನು ಅನ್ಕೋತಾರೆ ನಮ್ಮನ್ನ, ಓ ಇವ್ರಿಗೆ ಎಲ್ಲೋ ಬಿಗಿನರ್ಸ್, ಇವ್ರಿಗೆ ಹೊಲಿಗೆಗಳು ಬರಲ್ಲ, ಸೊ ಇವ್ರ ಹತ್ರ ನಾವೇನಾದರೂ ಹೊಸ ಬ್ಲೌಸ್ ಡಿಸೈನ್ ಅಥವಾ ಹೊಸದೇನಾದರೂ ಕೊಟ್ಟರೆ ನಮ್ಮ ಇವ್ರಿಗೆ ಹೊಲಿಯೋಕೆ ಬರಲ್ಲ ಅಂತ ಕಸ್ಟಮರು ಡಿಸಿಷನ್ ತೊಗೊಂಡ್ಬಿಡ್ತಾರೆ. ಸೊ ಹಾಗಾಗಿ ನಮ್ಗೆ ಹೊಲಿಯೋಕೆ ಬಂದರೂ ಕೂಡ ಏನೋ ಒಂದು ನೆಗ್ಲೆಕ್ಟ್ ಮಾಡಿಕೊಂಡು ಏನೋ ಒಂದು ರೀಸನ್ಗೆ ನಾವು ಕ್ಲೀನಾಗಿ ಮುಗಿಸ್ಬಿಡ್ಬೇಕು ಸ್ಟಿಚಿಂಗ್ ಏನಿದೆ ಅದನ್ನೆಲ್ಲ. ನೋಡಿ ಈಗ ಈ ಕಡೆ ಅಂದರೆ ನಾನು ಸ್ಟಾರ್ಟಿಂಗ್ ಎಲ್ಲಿ ಸ್ಟಾರ್ಟ್ ಮಾಡಿದ್ದೆ ಅದ್ರ ಸೈಡಲ್ಲೇ ನಾನೀಗ ಹಿಂಗೆ ಕವರ್ ಮಾಡ್ಕೊಂಬರ್ತಾಯಿದ್ದೀನಿ. ನಾನು ಈಗ ಎಲ್ಲಿ ಎಂಡ್ ಮಾಡಿದ್ದೆ ಅಲ್ಲಿ ಕವರ್ ಅಂದರೆ ಅಲ್ಲೇ ಸ್ಟಾರ್ಟ್ ಮಾಡಬಾರ್ದು ಹೊಲಿಗೆನ, ನಾವೆಲ್ಲಿ ಸ್ಟಾರ್ಟ್ ಮಾಡಿದ್ವಿ ಅಲ್ಲಿಂದನೇ ಮತ್ತೆ ಸ್ಟಾರ್ಟ್ ಮಾಡಬೇಕು ಆಪೋಸಿಟ್ ಹೊಲಿಬೇಕಾದ್ರೆ, ಇಲ್ಲ ಅಂದರೆ ನಮಗೆ ಕ್ಲೀನಾಗಿ ಫಾಲ್ಸ್ ಬರಲ್ಲ. ಆ್ಯಕ್ಚುಲಿ ಮೊದಲು ನಾನು ನನ್ನ ಹತ್ರ ಮಿಷಿನ್ ಇರಲಿಲ್ಲ, ಸೊ ನಾನು ಬೇರೆ ಲೇಡೀಸ್ ಟೈಲರ್ಸ್ ಅಂದರೆ ಮನೇಲಿ ಇರ್ತಾರಲ್ಲ ಹೌಸ್ ವೈಫ್ಸ್, ಅವ್ರ ಕೈಗೆ ಕೊಟ್ಟು ನಾನು ಈ ಥರ ಹಾಕಿಸ್ತಾ ಇದ್ದೆ. ಅವ್ರು ಏನು ಮಾಡ್ತಾಯಿದ್ರು ಅಂದರೆ ಅವರು ನೀರಿಗೂ ಕೂಡ ಹಾಕ್ತಿರ್ಲಿಲ್ಲ, ಅವರು ತಗೊಂಡು ಸೀದಾ ನಾನೇ ತಂದ್ಕೊಡ್ಬೇಕಿತ್ತು ಆ್ಯಕ್ಚುಲಿ ಫಾಲ್ಸು ಫಾಲ್ಸ್ ತಂದುಕೊಟ್ರು ಕೂಡ ಅವರು ಕ್ಲೀನಾಗಿ ಹಾಕ್ಕೊಡ್ತಾ ಇರಲಿಲ್ಲ, ಅಂದರೆ ನೀರಲ್ಲಿ ಹಾಕ್ತಿರ್ಲಿಲ್ಲ, ಹಾಗೆ ಹಾಕ್ಬಿಡ್ತಿದ್ರು. ನಾನು ಸ್ಯಾರಿನ ಉಟ್ಕೊಂಡು ನೆಕ್ಸ್ಟ್ ಟೈಮ್ ಅದನ್ನು ವಾಶ್ ಮಾಡೋಕ್ಕಾಗ್ದಾಗ ಫಾಲ್ಸ್ ಎಲ್ಲ ಸಿಂಕ್ ಆಗಿಬಿಡ್ತಿತ್ತು. ಆವಾಗ ಸ್ಯಾರಿ ಒಂಥರ ಲೂಸ್ ಲೂಸ್ ಥರ ಅಲ್ಲಿ ಅಂದರೆ ನಾವು ಫಾಲ್ಸ್ ಹಾಕ್ಸಿರ್ತೀವಲ್ಲ ಅಲ್ಲೆಲ್ಲ ಲೂಸ್ ಲೂಸ್ ಥರ ಫಿಲ್ಟು ಇದಾಗಿಬಿಡ್ತಿತ್ತು. ಆವಾಗ ನಾನು ಅನ್ಕೋತಾ ಇದ್ದೆ, ಏನು ಇವ್ರಿಗೆ ಕೊಡ್ತೀವಿ, ಸೊ ಕ್ಲೀನಾಗಿ ಹಾಕಿಲ್ಲ ಅಂದರೆ ಯಾಕೆ, ಈಗ ಏನು ಅದಕ್ಕೆ ಅಮೌಂಟ್ ಚಾರ್ಜ್ ಆಗುತ್ತೆ ಅದನ್ನೇ ಇಸ್ಕೋತಾರೆ. ಸೊ ಮಾಡೋ ಕೆಲಸದಲ್ಲಿ ಒಂದು ಶ್ರದ್ಧೆ ಇರಬೇಕು, ಆಸಕ್ತಿ ಇರಬೇಕು. ಸೊ ಅದೇ ಇಲ್ಲ ಅಂದಮೇಲೆ ಏನೋ ಒಂದು ಕಾಟಾಚಾರಕ್ಕೆ ಈಗ ಒಂದು ಒಂದು ಐವತ್ತು ರೂಪಾಯಿ ಬರುತ್ತೆ ಒಂದು ಫಾಲ್ಸಿಂದ, ದಿನಕ್ಕೊಂದು ಮೂರು ಫಾಲ್ಸ್ ಹಾಕಿದ್ರೆ ಅಲ್ಲೇ ನೂರೈವತ್ತು ರೂಪಾಯಿ ಆಗಿಬಿಡುತ್ತೆ ಅಂದ್ಬಿಟ್ಟು ಏನೋ ಕಾಟಾಚಾರಕ್ಕೆ ಆಗಬಾರ್ದು, ಮತ್ತೆ ನಾವು ಅವ್ರಿಗೆ ಹೋಗಿ ಕೊಡಬೇಕಲ್ವಾ, ಸೊ ಅದನ್ನು ಉಳಿಸ್ಕೋಬೇಕಲ್ವಾ. ಸೊ ಅದೆಲ್ಲ ಏನೂ ಇಲ್ಲವೇ ಇಲ್ಲ. ಸೊ ಅದಕ್ಕೆ ನಾನೇನು ಮಾಡಿದೆ, ನಾನೇ ಒಂದು ಡಿಸಿಷನ್ ತೊಗೊಂಡೆ. ನಮ್ಮ ಮನೇಲಿ ಆ್ಯಕ್ಚುಲಿ ಮಿಷಿನ್ ಇತ್ತು ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ. ಸೊ ಅದನ್ನು ನಾವು ಯೂಸ್ ಮಾಡದೆ ಯೂಸ್ ಮಾಡದೆ ಮಿಷಿನ್ದು ಹೆಡ್ ಏನಾಗ್ಬಿಟ್ಟಿತ್ತಂದರೆ ಸ್ಟ್ರಕ್ಕಾಗಿ ಅದನ್ನು ಜಸ್ಟ್ ಟ್ವೆಂಟಿ ರುಪೀಸ್ಗೆ ಗುಜ್ರಿಗೆ ಹಾಕ್ಬಿಟ್ವಿ. ಸೊ ದೊಡ್ಡೋರಾಗ್ತಾ ಆಗ್ತಾ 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 ಅದ್ರದ್ದು ವ್ಯಾಲ್ಯೂಸ್ ಏನು ಅನ್ನೋದು ಗೊತ್ತಾಯಿತು. ಯಾಕೆಂದರೆ ನಮಗೆ ಟೈಲರಿಂಗ್ಸ್ ಎಲ್ಲ ಸ್ವಲ್ಪ ಟಚ್ ಇತ್ತು, ನಮಗೆ ಸ್ಕೂಲ್ಗಳಲ್ಲೂ ಕೂಡ ಹೇಳ್ಕೊಡ್ತಾಯಿದ್ರು ಹೇಗೆ ಮಾಡೋದು ಏನು ಅಂತ. ಬಟ್ ಮನೇಲಿ ಮಿಷಿನ್ದು ಬಾಡಿ ಇದೆ, ಹೆಡ್ ಇಲ್ಲ. ಸೊ ನಮಗೆ ಏನಾದರೂ ಒಂದು ಸ್ಲೀವ್ ಅಟ್ಯಾಚ್ ಮಾಡಿಸ್ಬೇಕಂದ್ರೆ ಸ್ಲೀವ್ ಅಟ್ಯಾಚ್ಗೆ ಒಂದು ಫಿಫ್ಟಿ ರುಪೀಸ್ ಕೇಳ್ತಾಯಿದ್ರು. ಈ ಥರ ಫಾಲ್ಸ್ ಹಾಕ್ಸ್ಬೇಕಂದ್ರೆ fifty sixty rupees, falls with zigzag ಅಂದರೆ ಒನ್ ಫಿಫ್ಟಿ ರುಪೀಸ್ ಹೇಳ್ಬಿಡ್ತಾಯಿದ್ರು. ಸೊ ಏನಪ್ಪ ಮಾಡೋದು, ಈ ಬೆಂಗಳೂರು ಪೇಟೆ ಜೀವನದಲ್ಲಿ ಒಂದೊಂದು ರೂಪಾಯಿನೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಏನು ಹಿಂಗೆಲ್ಲ ಆಗಿಬಿಟ್ರೆ ಅಂದ್ಬಿಟ್ಟು ಸೊ ನಾನೇ ಏನು ಮಾಡಿದೆ, ಸೆಕೆಂಡ್ ಹ್ಯಾಂಡ್ಲಿಗೆ ಒಂದು ಮಿಷಿನ್ ಹೆಡ್ಡನ್ನು ನೋಡಿದೆ. ಅಂದರೆ ಪರ್ಚೇಸ್ ಮಾಡೋಕ್ಕೆ ಅಂತ ಸ್ವಲ್ಪ ಹುಡುಕ್ತಾ ಇದ್ದೆ. ಸೊ ಅದನ್ನು ಎಲ್ಲ ಫೈವ್ ಹಂಡ್ರೆಡು, ಆಮೇಲೆ ತೌಸಂಡು, ತೌಸಂಡ್ ಫೈವ್ ಹಂಡ್ರೆಡು ಹಾಗೆ ಹೇಳ್ತಾಯಿದ್ರು. ನನಗೆ ಆ ಅಮೌಂಟ್ ಕೊಡೋಕ್ಕೂ ನನಗೆ ಬೇಜಾರಾಗ್ತಿತ್ತು. ಯಾಕೆಂದರೆ ನಾನು ನಮ್ಮ ಹತ್ರ ಇರೋ ವಸ್ತುನ ನಾನು ಜಸ್ಟ್ ಟ್ವೆಂಟಿ ರುಪೀಸ್ಗೆ ಹಾಕ್ಬಿಟ್ಟು ನಾನೀಗ five hundred, thousand, thousand five hundred ಕೊಡಬೇಕಂದ್ರೆ ಎಂಥವ್ರಿಗೂ ಕೂಡ ಹೊಟ್ಟೆ ಉರಿಯುತ್ತೆ. ಸೊ ಆವಾಗ ನಾನೇನು ಮಾಡಿದೆ, ನಾನು ಹೀಗೆ ಯಾರ್ದೋ ಒಂದು ಫ್ರೆಂಡ್ ಹತ್ರ ಹೇಳಿದೆ ಈ ಥರ ನನಗೆ ಮಿಷಿನ್ ಹೆಡ್ ಬೇಕಂತ. ಸೊ ಅವ್ರು ಹೇಳಿದ್ರು ನನ್ನ ನನ್ನ ಹತ್ರ ಇದೆ, ನನ್ನ ಮನೇಲಿದೆ, ಸೊ ಎರಡಿದೆ. ಸೊ ಮನೇಲಿಟ್ಟರೆ ಸುಮ್ಮನೆ ವೇಸ್ಟ್ ಆಗುತ್ತೆ, ಅಂದರೆ ಸ್ಟ್ರಕ್ ಹಿಡಿಯುತ್ತೆ, ಸುಮ್ಮನೆ ನಾನು ಮತ್ತೆ ಗುಜ್ರಿಗೆ ಹಾಕಬೇಕು. ಸೊ ನೀನು ಯೂಸ್ ಮಾಡ್ತೀನಿ ಅಂತೀಯಲ್ವ, ಸೊ ತೊಗೊಂಡೋಗಿ ನೀನು ಯೂಸ್ ಮಾಡು ಅಂತ ನನ್ನ ಫ್ರೆಂಡು ನನಗೆ ಕೊಟ್ಟರು. ಸೊ ಅದರಿಂದ ನನಗೆ ತುಂಬಾ ಹೆಲ್ಪ್ ಆಯಿತು. ಅವ್ರಿಗಂತೂ ಬಿಗ್ thanks. ಯಾಕೆಂದರೆ ನಾನು ಈ ಥರ ಎಲ್ಲ ವೀಡಿಯೋ ಮಾಡೋಕ್ಕೆ, ಆಮೇಲೆ ನನ್ನ ಬಟ್ಟೆಗಳನ್ನ ನಾನೇ ಹೊಲ್ಕೊಳ್ಳೋಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಆಮೇಲೆ ನಾನು ಕಲ್ತಿರೋ ವಿದ್ಯೆ ಅಂದರೆ ನನಗೆ ಎಷ್ಟು ಬರುತ್ತೆ ಅಷ್ಟನ್ನು ನಾನು ನನ್ನ ವ್ಯೂವರ್ಸ್ಗೆ ಹೇಳ್ಕೊಡ್ತೀನಿ. ಬಟ್ ನಾನೇ ಹೇಳ್ಕೊಡ್ಬೇಕನ್ನೋದೇನಿಲ್ಲ, ಈ ಥರ ಯೂಟ್ಯೂಬರ್ಸು ಇನ್ನೂ ಪರಿಣಿತಿ ಹೊಂದಿದವರು ತುಂಬ ಜನ ಇದ್ದಾರೆ, ಅವ್ರ ಹತ್ರನೂ ಕಲ್ತ್ಕೊಬೋದು. ಬಟ್ ಅವ್ರವ್ರದ್ದೇ ಒಂದು ವೇ ಇರುತ್ತಲ್ವ, ಹೇಳೋ ಒಂದು ವೇ, ಅದು ಆ ಒಂದಿದು. ಹಾಗಾಗಿ ಈಗ ಕೆಲವ್ರು ಹೇಳ್ಕೊಡ್ತಾರೆ, ಅಂದರೆ ಅವ್ರು ಹೆಂಗೆ ಹೇಳ್ಕೊಡ್ಬೇಕೋ ಅವರ ಒಂದು ವೇ ಅಲ್ಲಿ ಅವ್ರು ಹೇಳ್ಕೊಡ್ತಾರೆ. ನನ್ನ ವೇಯಲ್ಲಿ ನನಗೆ ಎಷ್ಟು ಈಸಿಯಾಗಿ ನಾನು ಅರ್ಥ ಮಾಡ್ಕೋತೀನಿ ಅದೇ ಥರ ನಾನು ಹೇಳ್ಕೊಡ್ತೀನಿ. ಅಂದರೆ ನನ್ನ ವೇ ಯಾರಾದರೂ ಹಿಂಗೆ ಈಸಿಯಾಗಿ ಅರ್ಥ ಮಾಡ್ಕೊಳ್ಳೋರಿದ್ದರೆ ಅವರು ಅರ್ಥ ಮಾಡ್ಕೊಳ್ಳಿ, ಏನೋ ಒಂದು ಹೆಲ್ಪ್ ಆಗಲಿ ಅಂತ ನಾನು ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಇದು ನನ್ನ ಮಿಷಿನ್ನ ಕತೆ. ಸೊ ನನಗಂತೂ ಟೈಲರಿಂಗ್ ತುಂಬಾ ಇಷ್ಟ. ನನ್ನ ಬಟ್ಟೆಗಳನ್ನ ನಾನು ಹೊಲಿದು ನಾನೇ ಹಾಕೋತೀನಲ್ಲ, ಆವಾಗ ಇದ್ದಿದ್ದು ತುಂಬಾ ಖುಷಿಯಾಗುತ್ತೆ, ಅದ್ರಲ್ಲಿ ಒಂದು ಪ್ರೀತಿ ಇರುತ್ತೆ. ಸೊ ಹಾಗಾಗಿ ನನಗೆ ತುಂಬಾ ಇಷ್ಟ ಆಗುತ್ತೆ. ನೋಡಿ ಈಗ ಫಾಲ್ಸ್ ಈಗ ಒಂದು ಅರ್ಧ ಭಾಗದಷ್ಟು ಬಂದ್ಬಿಟ್ಟಿದೆ ನಿಮ್ಮ ಹತ್ರ ಕತೆ ಹೇಳ್ಕೊಂಡು ಹೇಳ್ಕೊಂಡು. ಸೊ ಇದನ್ನು ಹೀಗೆ ಕಂಟಿನ್ಯೂ ಫುಲ್ಲು ಲೆಂತು ಹೊಲ್ ಹೊಲ್ಕೊಂಬನ್ನಿ, ಅಲ್ಲಿಗೆ ಅದು ಸರಿ ಹೋಗುತ್ತೆ.
ನೋಡಿ, ಇಲ್ಲಿಗೆ ಇವಾಗ ಎಂಡಿಂಗಿಗೆ ಬಂದಿದ್ದೀನಿ. ಸೊ ಇದನ್ನು ಕ್ಲೀನಾಗಿ ಹೊಲ್ಕೊಂಡು ಫಿನಿಶಿಂಗ್ ಕ್ಲೀನಾಗಿ ಕ್ಲೋಸ್ ಮಾಡಿದ್ರೆ ಇದು ಫಾಲ್ಸ್ ಇಲ್ಲಿಗೆ ಮುಗಿಯುತ್ತೆ. ಈ ಗೋಲ್ಡನ್ ಸ್ಯಾರಿ ನನಗೆ ತುಂಬ ಇಷ್ಟ ಆಗಿ ತೊಗೊಂಡೆ. ಯಾಕೆಂದರೆ ಈಗ ವುಮೆನ್ಸ್ ಡೇ ಬರ್ತಾಯಿದೆ. ಸೊ ವುಮೆನ್ಸ್ ಡೇಗೆ ಆಫೀಸಲ್ಲಿ ಫಂಕ್ಷನ್ ಇದೆ. ಸೊ ಹಾಗಾಗಿ ಈ ಗೋಲ್ಡ್ ಸ್ಯಾರಿನ ಉಟ್ಕೊಂಡು ಹೋಗೋಣ ಅಂತ ಇದು ಫಾಲ್ಸು ಆಮೇಲೆ ಬ್ಲೌಸ್ ಕೂಡ ನಾನೇ ರೆಡಿ ಮಾಡ್ತಾಯಿದ್ದೀನಿ. ಸೊ ವುಮೆನ್ಸ್ ಡೇ ದಿನ ಹಾಕ್ಕೊಂಡು ನಿಮಗೆ ಫೋಟೋ ತೋರಿಸ್ತೀನಿ ಹೇಗೆ ಬಂತು ಅಂತ ಹೇಳಿ. ಗೋಲ್ಡ್ ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿರುತ್ತೆ, ನನಗಂತೂ ತುಂಬಾ ಇಷ್ಟ ಆಗುತ್ತೆ ಗೋಲ್ಡ್ ಸ್ಯಾರಿ. ನೋಡಿ, ಇಲ್ಲಿಗೆ ಫಾಲ್ಸ್ ಹೊಲ್ದಾಯಿತು. ಅದ ಥ್ರೆಡ್ ಕೂಡ ಕಟ್ ಮಾಡಿದ್ದೀನಿ. ನೋಡಿ ಹೇಗೆ ಬಂತು ಅಂತ. ಸ್ಯಾರಿ ಕ್ಲೀನಾಗೆ ಬಂದಿರುತ್ತೆ. ಈಗೆಲ್ಲ ಹೆಮ್ಮಿಂಗ್ ಯಾರೂ ಮಾಡಿಸಲ್ಲ. ಸೊ ಹಾಗಾಗಿ ನಾನು ಮಿಷಿನ್ದು ಸ್ಟಿಚ್ಚೇ ಕೂಡ ಹಾಕ್ಬಿಟ್ಟೆ. ಈ ಹೆಮ್ಮಿಂಗ್ ಮಾಡ್ಕೊಂಡು ಹೋದರೆ ಅದು ಒಂಥರ ಚೆನ್ನಾಗೇ ಕಾಣಿಸಲ್ಲ. ಸ್ಟಿಚಿಂಗ್ ಆದರೆ ಒಂದೇ ಸ್ಟ್ರೈಟಿಗೆ ಚೆನ್ನಾಗಿರುತ್ತೆ. ಸೊ ಮ್ಯಾಚಿಂಗ್ ಥ್ರೆಡ್ ಇತ್ತು. ಸೊ ಹಾಗಾಗಿ ಫುಲ್ಲಾಗಿ ಹಾಗೆ ಹೊಲ್ದು ಬಿಟ್ಟೆ ಕೂಡ, ಚೆನ್ನಾಗಿ ಕೂಡ ಬಂದಿತ್ತು. ಸ್ಯಾರಿ ಉಟ್ಕೊಂಡಾದಮೇಲೆ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಫಾಲ್ಸ್ ಬಂತು, ಹೇಗೆ ಬ್ಲೌಸ್ ಕೂಡ ಹೊಲ್ದೆ ನಾನು ಅಂತ. ಹೀಗೆ ನೀವು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡ್ತಾನೆ ರೀ. Thank you so much.